Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಪ್ರೀತಿ ಮಾಂಗಲ್ಯಧಾರಣೆ ನಡೆದು ವಾಲಗದ ಸದ್ದು ಕೇಳುತ್ತಿದ್ದರೆ ಇಲ್ಲಿ ಒಬ್ಬನ ಹೃದಯ ಹೊಡೆದು ನುಚ್ಚು ನೂರಾಗಿ ಕಣ್ಣೀರ ಕೂಡಿ ಹರಿದು ಹೋಗುತ್ತಿದೆ. ಆ ಗುಡುಗು ಮಿಂಚಿನ ಆರ್ಭಟದಲ್ಲಿ ಅವನ ಅಳುವ ಸದ್ದು ಯಾರಿಗೂ ಕೇಳದಿದ್ದರೂ ಅವನ ಹೃದಯದ ನೋವಿನ ಆಳ ಆ ಕಣ್ಣೀರಿಗೆ ಮಾತ್ರ ತಿಳಿದಿದೆ. ಮದನ್, ಮಲ್ಲಿ ಬಂದಿದ್ದಾಳೆ ಬಾರೋ. ಹೇ, ನೀನ್ಯಾಕೆ ಅವಳನ್ನು ಮಲ್ಲಿ ಅಂತ ಕರೆಯೋದು? ನಾನು ಮಾತ್ರ ಹಾಗೆ ಕರಿಬೇಕು, ನೀನು ಹಾಗೆಲ್ಲ ಕರಿಬೇಡ, ನನಗೆ ಇಷ್ಟ ಆಗಲ್ಲ. ನೀನು ಬೇಕಾದರೆ ಅತ್ತಿಗೆ ಅಂತ ಕರಿ. ಅದು ಮೆಲ್ಲನೆ ಅವನ ತಮ್ಮ ಗಗನ್ ಕಿವಿಯಲ್ಲಿ ಪಿಸಿಗುಟ್ಟುತ್ತಾನೆ ಮದನ್. ಇಲ್ಲಿ ಯಾರೂ ಇಲ್ಲ, ಆದರೂ ನಿನಗೆ ಜೋರಾಗಿ ಹೇಳಲು ಎದುರುತ್ತೀಯ ಅಣ್ಣ. ಇನ್ನು ಎಲ್ಲರನ್ನೂ ಹೆದರಿಸಿ ಹೇಗೆ ಮದುವೆ ಆಗ್ತೀಯೋ ಅಣ್ಣ. ಆ ಕ್ಷಣ ಅವನಿಗೂ ಅವನ ತಮ್ಮ ಗಗನ್ ಹೇಳಿದ್ದು ಸರಿ ಅನಿಸಿದರೂ ಪೂರ್ತಿ ಮನಸ್ಸಿನಾಳಕ್ಕೆ ಅದನ್ನು ತೆಗೆದುಕೊಳ್ಳಲೇ ಇಲ್ಲ. ಇದೇ ಮುಂದೆ ಜೀವನದಲ್ಲಿ ಬಿರುಗಾಳಿ ಎಬ್ಬಿಸುವುದೆಂದು ಆ ಕ್ಷಣ ಮದನ್ಗೆ ಗೊತ್ತಾಗಲೇ ಇಲ್ಲ. ಮದನ್ ಮುದ್ದಾದ ಗುಳಿಕೆನ್ನೆ ಹುಡುಗ, ಹುಟ್ಟು ಶ್ರೀಮಂತ. ಇಡೀ ಕುಟುಂಬಕ್ಕೆ ಅವನೊಬ್ಬನೇ ಓದಿದ್ದು. ಬೆಂಗಳೂರಿನಲ್ಲಿ ಪ್ರಾಥಮಿಕ ಹಂತದ ವಿದ್ಯಾಭ್ಯಾಸ ಮುಗಿಸಿ ಲಂಡನ್ನಲ್ಲಿ ಡಬಲ್ ಡಿಗ್ರಿ ಮುಗಿಸಿ ಈಗ ತಾನೇ ಊರಿಗೆ ಬಂದಿದ್ದಾನೆ. ರಜದಲ್ಲಿ ಆಗಾಗ ಊರಿಗೆ ಬರುತ್ತಿದ್ದ. ಗಗನ್ ಅಣ್ಣನಷ್ಟೇ ಮೃದು ಸ್ವಭಾವದ ಹುಡುಗ. ಅವನು ಅಣ್ಣನಂತೆ ಓದಿಲ್ಲ, ಆದರೆ ಮದನ್ಗಿಂತ ಬುದ್ಧಿವಂತ, ಅತಿ ತಾಳ್ಮೆಯಿಂದ ಎಲ್ಲವನ್ನೂ ಯೋಚಿಸುವ ವ್ಯಕ್ತಿ. ತನ್ನ ತಂದೆ ರಾಜಪ್ಪ ಅಂದರೆ ಅತಿಯಾದ ಹೆದರಿಕೆ. ರಾಜಪ್ಪ ಊರಿನ ಶ್ರೀಮಂತ ವ್ಯಕ್ತಿ, ಎಲ್ಲರಿಗೂ ಸಾಧು ಸ್ವಭಾವ ಎಂದು ತೋರಿಸಿಕೊಳ್ಳುವ ವ್ಯಕ್ತಿ. ಅವನ ನಿಜವಾದ ವ್ಯಕ್ತಿತ್ವ ಅವನ ತೀರಾ ಆಪ್ತರಿಗೆ, ಅವನ ಕೈಕೆಳಗೆ ಕೆಲಸ ಮಾಡುವ ವ್ಯಕ್ತಿಗಳಿಗೆ ಮಾತ್ರ ಗೊತ್ತು. ಅವನೊಬ್ಬ ಗೋಮುಖ ವ್ಯಾಘ್ರ. ಹಳ್ಳಿಯಲ್ಲಿ ಜಾತಿಯ ಗೋಡೆ ಕಟ್ಟಿ ಜನರ ಮನಸ್ಸಿನಲ್ಲಿ ಜಾತಿಯ ವಿಷಬೀಜ ಬಿತ್ತಿದವನೇ ಇವನು. ರಾಜಪ್ಪ ಮಾಡಿದ ಕುತಂತ್ರದಿಂದ ಅಣ್ಣ ತಮ್ಮಂದಿಯರಂತೆ ಬದುಕಿದ್ದ ಜನ ಈಗ ಎರಡು ಪಂಗಡವಾಗಿ ಬದುಕುತ್ತಿದ್ದಾರೆ. ಅವನ ಮುಂದಿನ ರಾಜಕೀಯ ದಾಳಕ್ಕೆ ಆ ಮುಗ್ಧ ಜನಗಳನ್ನು ದಾಳವಾಗಿ ಉಪಯೋಗಿಸಿಕೊಳ್ಳುತ್ತಿದ್ದಾನೆ ಎಂಬ ಸಣ್ಣ ಅಂದಾಜು ಇಲ್ಲ. ಇದರ ಅಂದಾಜು ಇರುವುದು ಇಬ್ಬರಿಗೆ, ಒಂದು ಗಗನ್, ಇನ್ನೊಬ್ಬರು ಮದನ್ನ ಹೃದಯದ ಹರಸಿ. ಆದರೆ ಮದನ್ಗೆ ಸಣ್ಣ ಅಂದಾಜು ಇದೆ, ಈ ಊರಿನಲ್ಲಿ ಜಾತಿ ವಿಷಯಕ್ಕೆ ಇಷ್ಟೊಂದು ರಗಳೆಯಾಗಿದೆ ಎಂದು. ಅವನು ಅಂದಾಜಿಸಿದ್ದಕ್ಕಿಂತ ದೊಡ್ಡ ಗಲಾಟೆ ಒಂದು ನಡೆದಿದ್ದು ಅದರ ಸುಳಿವು ಅವನಿಗೆ ಇಲ್ಲ. ಅವನ ಹಾಗೂ ಅವನ ಹೃದಯ ಅರಸಿಯ ಪತ್ರದ ಮೂಲಕ ಇಬ್ಬರ ಕೆಲವೊಂದು ಪ್ರೇಮದ ಸಂಭಾಷಣೆ ನೆನಪು ಮಾಡಿಕೊಂಡು ನಸುನಗುತ್ತಾನೆ ಮದನ್. ಮುಡಿಗೆ ಮಲ್ಲಿಗೆ, ಕೈತುಂಬ ಹಸಿರು ಬಳೆ, ನಾ ಕೊಟ್ಟ ಕಾಲ್ಗೆಜ್ಜೆ ನಿನ್ನ ಕಾಲಲ್ಲಿ, ಆ ಗೆಜ್ಜೆ ನಾದ ನನ್ನ ಹೃದಯದ ದಾರಿಯಲ್ಲಿ ಗಲ್ಗಲ್ ಶಬ್ದದ ನಾದ ಹೊಮ್ಮಿ ಬರುತ್ತಿದ್ದರೆ ಈ ಹೃದಯ ನನ್ನ ಮಾತು ಕೇಳುವುದಿಲ್ಲ ಸಖಿ. ಉಸಿರಲ್ಲಿ ಬೆರೆತು ಹೆಸರೇ ನೀನಾಗಿರುವೆ ಸಖ. ಮನದಲ್ಲಿ ಹುಟ್ಟಿದ ಮೊದಲ ಪ್ರೀತಿಯೂ ನೀನೇ, ಮನದಲ್ಲಿ ಮೂಡಿದ ಮೊದಲ ಮಧುರ ಭಾವವೂ ನೀನೇ ಸಖ. ಪ್ರೇಮವೂ ನೀನೇ, ಧ್ಯಾನವೂ ನೀನೇ ಸಖ.
ಮದನ್ ತಂದೆಯ ಮುಂದೆ ಅವನ ಪ್ರೀತಿಯ ಮಲ್ಲಿ ಅಂದರೆ ಮಲ್ಲಿಕಾ, ಅವಳು ಹಾಗೂ ಅವಳ ತಂದೆ ಕೈಕಟ್ಟಿ ನಿಂತು ಮಾತನಾಡುತ್ತಿದ್ದಾರೆ. ಅವನು ಪತ್ರದಲ್ಲಿ ಬರೆದಂತೆ, ಅವನು ಆಸೆ ಪಟ್ಟಂತೆ ಸಿಂಗರಿಸಿಕೊಂಡು ಅವನ ಕಣ್ಮುಂದೆ ನಿಂತಿದ್ದರೂ ಹೋಗಿ ಮಾತನಾಡಿಸುವಂತಿಲ್ಲ. ಒಳಗೇನೋ ಅವನಲ್ಲಿ ಕಸಿವಿಸಿ. ಏಕೆಂದರೆ ಅವಳ ಮುಖದಲ್ಲಿ ತಾನು ಬಯಸಿದ ನಗುವೇ ಇಲ್ಲ. ಅವಳ ಜೊತೆ ಏಕಾಂತದಲ್ಲಿ ಮಾತನಾಡಲು ಕಾಯುತ್ತಿದ್ದಾನೆ ಮದನ್. ಮಲ್ಲಿಕಾ ಹಾಗೂ ಮದನ್ ಬಾಲ್ಯದಿಂದಲೂ ಸ್ನೇಹಿತರಾಗಿದ್ದವರು. ಅದು ಯಾವಾಗ ಪ್ರೇಮದ ಭಾವ ಹುಟ್ಟಿತೋ ಅವರಿಗೂ ತಿಳಿದಿಲ್ಲ. ಎಲ್ಲರಂತೆ ಕೈಕೈ ಹಿಡಿದು ಸುತ್ತಾಡಿದವರಲ್ಲ. ಇಬ್ಬರು ಪ್ರೇಮ ನಿವೇದನೆ ಮಾಡಿಕೊಂಡಿಲ್ಲ. ಆದರೂ ಇಬ್ಬರ ಮನಗಳು ಪ್ರೇಮದ ಭಾವ ಹುಟ್ಟಿದ್ದು ಇಬ್ಬರಿಗೂ ತಿಳಿದಿತ್ತು. ಮಲ್ಲಿಕಾ ಉದ್ದ ಜಡೆಯ ಮುದ್ದು ಮುಖದ ಸುಂದರಿ. ಮಲ್ಲಿಗೆ ಹೂವೆಂದರೆ ಅತಿಯಾದ ಪ್ರೀತಿ ಅವಳಿಗೆ. 10ನೇ ತರಗತಿ ತನಕ ಓದಿದ್ದಾಳೆ. ಅದು ಅವರ ಅಪ್ಪನ ಹಠದಿಂದ. ಅವಳ ತಾಯಿ ಪ್ರಕಾರ ಹೆಣ್ಣು ಮಕ್ಕಳು ಓದುವ ಹಾಗಿಲ್ಲ. ಓದಿದ್ದೆಲ್ಲವೂ ಅವಳ ಅಜ್ಜಿಯ ಮನೆಯಲ್ಲೇ. ಅವಳ ಸೋದರ ಮಾವನ ಮುದ್ದಿನ ಸೊಸೆಯವಳು. ಅವರಿಂದಲೇ ಅಲ್ಲಿ ತನಕ ಓದಲು ಸಾಧ್ಯವಾಗಿದ್ದು ಅವಳಿಗೆ. ಅವಳ ತಾಯಿ ಹಠದಿಂದ ಮುಂದೆ ಅವಳ ಓದು ನಿಂತು ಹೋಯಿತು. ಆ ಮಲ್ಲಿಗೆ ಮಲ್ಲಿಕಾ ಹಾಗೂ ಮದನ್ ಪ್ರೇಮಕ್ಕೆ ಸಾಕ್ಷಿ. ಅವನು ಊರಲ್ಲಿ ಇರುವಾಗಲೆಲ್ಲ ಅವಳಿಗೋಸ್ಕರ ಮಲ್ಲಿಗೆಯನ್ನು ತಂದು ತಾನೇ ಕಟ್ಟಿ ಮುಡಿಸುತ್ತಿದ್ದ. ಅವರಿಬ್ಬರ ಪ್ರೀತಿಗೆ ಅಲ್ಲಿನ ಬೆಟ್ಟ ಗುಡ್ಡ, ಆ ಮಲ್ಲಿಗೆ, ಆ ಪ್ರೇಮದ ಪತ್ರ, ಆ ಪತ್ರ ತಂದುಕೊಡಲು ರಾಯಭಾರಿಯಾಗಿದ್ದ ಗಗನ್ ಇಷ್ಟೇ ಸಾಕ್ಷಿ. ರಾಜಪ್ಪನ ಎದುರು ನಿಂತಿರುವಷ್ಟು ಸಮಯ ಅವಳಿಗೆ ಅಸಹ್ಯ ಭಾವ. ಮೊದಲಿಂದಲೂ ಅವರ ಮೇಲೆ ಚೂರು ಒಳ್ಳೆಯ ಭಾವನೆ ಹುಟ್ಟಲ್ಲೇ ಇಲ್ಲ ಅವಳಿಗೆ. ಆದರೆ ಮೊನ್ನೆ ನಡೆದ ಒಂದು ಘಟನೆ, ಅವರ ನೀಚ ಬುದ್ಧಿ ಅವಳಿಗೆ ಗೊತ್ತಾದರೆ ಅವಳ ಜೊತೆ ಇದ್ದ ಗಗನ್ಗೂ ಅವನ ಅಪ್ಪನ ಎರಡನೇ ಮುಖ ಪರಿಚಯವಾಗಿದೆ. ಅವರ ಮಾತುಕತೆ ಮುಗಿಯುತ್ತಿದ್ದ ಹಾಗೆ ಮಲ್ಲಿಕಾ ತಂದೆ ಹತ್ತಿರ ಸುಳ್ಳು ಕಾರಣ ಹೇಳಿ ಬರುತ್ತಾಳೆ ಎಂದು ಕಾದರೆ ಅವಳು ಬರದೇ ಹೋಗಿದ್ದು ಅವಳಿಗಾಗಿ ಯಾವಾಗಲೂ ಕಾಯುತ್ತಿದ್ದ ಜಾಗದಲ್ಲಿ ಒಬ್ಬಂಟಿಯಾಗಿ ಸುಮ್ಮನೆ ಕೂತು ಬಿಡುತ್ತಾನೆ ಮದನ್. ಅವನಿಗೂ ತಿಳಿದಿಲ್ಲ ಆ ಕ್ಷಣದಿಂದ ಅವಳು ತನಗೆ ಮರೀಚಿಕೆಯಾಗುತ್ತಾಳೆಂದು. ಅವಳಿಗಾಗಿ ಇವನು ಕಾಯುತ್ತಿದ್ದರೆ ಅವಳ ಮನೆಯಲ್ಲಿ ಅವಳ ಮದುವೆಗೆ ಒಪ್ಪಂದ ಒಂದು ನಡೆದಿತ್ತು. ಅದು ಅವಳ ಸಮ್ಮತಿಯಲ್ಲಿ. ಮದುವೆ ಇನ್ನು 2 ದಿನದಲ್ಲಿ ನಿಶ್ಚಯವಾದರೆ ಇದರ ಯಾವುದೇ ಅರಿವಿಲ್ಲದ ಮದನ್ ಅವಳಿಗಾಗಿ ಕಾದು ಕಾದು ಮನೆಯ ದಾರಿ ಹಿಡಿದಿದ್ದ. ಮಾರನೇ ದಿವಸ ಅವನಿಗೋಸ್ಕರ ಬಂದಿತ್ತು ಒಂದು ಪತ್ರ. ಅವಳದೇ ಪತ್ರ. ಯಾವಾಗಲೂ ಭೇಟಿಯಾಗುವ ಜಾಗದಲ್ಲಿ ಅವನಿಗಾಗಿ ಕಾಯುತ್ತಿರುವುದಾಗಿ ಬರೆದಿದ್ದಳು. ಬೆಟ್ಟದ ತುದಿಯಲ್ಲಿ ಸಂಜೆ ಸೂರ್ಯ ಮುಳುಗುವ ಸಮಯ ತನ್ನ ಪ್ರೀತಿಯು ಮುಳುಗಿ ಹೋಗುತ್ತದೆ ಎಂದು ಈಗಾಗಲೇ ತಿಳಿದಿದೆ. ಇದ್ಯಾವುದರ ಅರಿವಿಲ್ಲದ ಮದನ್ ಅವಳಿಗಾಗಿ ಅವಳು ಇಷ್ಟಪಟ್ಟ ಜುಮುಕಿ, ಮಲ್ಲಿಗೆ ಹೂ, ಹಸಿರು ಬಳೆ ಹಿಡಿದುಕೊಂಡು ಅವಳನ್ನು ಕಾಣಲು ಬೆಟ್ಟದ ತುದಿಗೆ ಬಂದಿದ್ದಾನೆ.
ಮಲ್ಲಿ, ಇಷ್ಟು ತುದಿಗೆ ಯಾಕೆ ಕೂತಿದ್ದೀಯಾ? ಸ್ವಲ್ಪನೂ ಬುದ್ಧಿ ಇಲ್ವಾ? ಬಾ ಈ ಕಡೆ. ಅವಳ ಕಣ್ಣಂಚಲ್ಲಿ ಒಂದು ಕಣ್ಣ ಹನಿ ನೀರು ಬಂದರೂ ಅವನ ಎದುರು ತೋರಿಸಿಕೊಳ್ಳದೆ ನಗುಮುಖದ ಮುಖವಾಡ ಹಾಕಿದಳು ಮಲ್ಲಿಕಾ. ಸೂರ್ಯ ಮುಳುಗುವುದು ತುಂಬ ಸುಂದರವಾಗಿ ಕಾಣಿಸುತ್ತಲ್ವಾ? ಅದಕ್ಕೆ ಅಷ್ಟು ತುದಿಗೆ ಕೂರೋದಾ? ನೀನು ಯಾವಾಗಲೂ ನೋಡೇ ಇಲ್ವಾ ಸೂರ್ಯ ಮುಳುಗುವುದು? ಸಾರಿ, ತಪ್ಪಾಯ್ತು. ಅವಳು ಕಿವಿ ಹಿಡಿದು ಮುದ್ದಾಗಿ ಕೇಳಲು ಅವನ ಮುಖದಲ್ಲಿ ಮುದ್ದಾದ ಮುಗುಳ್ನಗೆ ಒಂದು ಮೂಡಿತು. ಅದೇನದು ಕೈಯಲ್ಲಿ? ನಿನಗೆ ಅಂತಾನೆ ತಂದಿದ್ದು ಮಲ್ಲಿಗೆ ಹೂವು, ತಗೋ. ಏನ್ ತಗೋ, ನೀನೇ ಮುಡಿಸುತ್ತಿದ್ದೆ ಅಲ್ವಾ ಯಾವಾಗಲೂ, ಇವತ್ತು ನೀನೇ ಮುಡಿಸು. ಆ ಹೂವು ಮುಡಿಸಿ ಅವಳಿಗಾಗಿ ತಂದಿದ್ದ ಬಳೆ ಮತ್ತು ಜುಮ್ಕಿ ಕೊಡಲು ಹೋದರೆ ಅವಳ ಕಿವಿಯಲ್ಲಿದ್ದ ಜುಮುಕಿ ಕೈಯಲ್ಲಿದ್ದ ಬಳೆ ತೆಗೆಯಲು ಆಶ್ಚರ್ಯದಿಂದ ನೋಡುತ್ತಾನೆ. ಮಧು, ನಿನಗೆ ಒಂದು ಆಸೆ ಇತ್ತು ಅಲ್ವಾ? ನಿನ್ನ ಆಸೆಗೆ ನಾನೇ ಒಪ್ಪಿಗೆ ಕೊಡ್ತಾ ಇದ್ದೀನಿ. ನೀನೇ ಈ ಕೈಗೆ ಹಸಿರು ಬಳೆ ಹಾಕೋ, ಹಾಗೆ ಕಿವಿಗೆ ಜುಮುಕಿ ನೀನೇ ಹಾಕೋ. ಹಸಿರು ಬಳೆಗೆ ನನ್ನ ಕಿವಿಯ ಜುಮ್ಕಿಗೆ ನಿನ್ನ ಪ್ರೀತಿಯ ಮೊದಲ ಚುಂಬನ ನನ್ನ ಒಪ್ಪಿಗೆ ಇದೆ ಎನ್ನಲು ಮದನ್ಗೆ ಆಶ್ಚರ್ಯ ಜೊತೆಗೆ ಸಂತೋಷವಾಗಿತ್ತು. ಅವನ ಸುಂದರ ಕನಸು ಅವಳ ಕೈಗೆ ತಾನೇ ಹಸಿರು ಬಳೆ ತೊಡಿಸಿ ಕಿವಿಗೆ ಜುಮುಕಿ ಹಾಕಿ ಅವಳ ಜುಮ್ಕಿಗೆ ಹಾಗೂ ಹಸಿರು ಬಳೆಗೆ ಒಂದು ಸಿಹಿಯಾದ ಚುಂಬನ ನೀಡುವ ಆಸೆ ಅವನಿಗೆ. ಆದರೆ ಯಾವಾಗಲೂ ನಿರಾಕರಿಸುತ್ತಿದ್ದಳು ಅವನ ಪ್ರೀತಿಯ ಮಲ್ಲಿ. ಮೊದಲು ಕೈಗೆ ಬಳೆ ತೊಡಿಸಿ ಅದಕ್ಕೆ ತನ್ನ ತುಟಿ ಊರಿ ನಂತರ ಅವಳ ಕಿವಿಗೆ ಜುಮುಕಿ ಹಾಕಿ ಸಿಹಿಯಾದ ಮುತ್ತೊಂದನ್ನು ಆ ಜುಮುಕಿಗೆ ನೀಡಿದರೆ ಸಣ್ಣದಾಗಿ ಕಂಪಿಸಿದಳು ಮಲ್ಲಿಕಾ. ಅವಳು ಮುಡಿದ ಮಲ್ಲಿಗೆಯ ಘಮ ಆಸ್ವಾದಿಸಿದ ಅವನು ಅವಳಿಂದ ಸ್ವಲ್ಪ ದೂರ ನಿಂತು ಕೈಕಟ್ಟಿ ಅವಳನ್ನೇ ನೋಡುತ್ತಾ ನಿಂತ. ಯಾಕಾಗ್ ನೋಡುತ್ತಿದ್ದೀಯಾ? ಇವತ್ತ್ಯಾಕೋ ಹೊಸ ರೀತಿ ಕಾಣಿಸುತ್ತಿದ್ದೀಯಾ? ಓಹೋ, ನಾನು ಯಾವಾಗಲೂ ಇದ್ದ ಹಾಗೆ ಇದ್ದೀನಿ. ಇಲ್ಲ, ಏನೋ ವಿಶೇಷ ಇದೆ ಮುಖದಲ್ಲಿ. ಒಂದ್ಸಾರಿ ಮನದಲ್ಲಿ ಹೆದರಿಕೆ ಭಾವ ಹುಟ್ಟಿದರ್ಯೋ, ಆದರೆ ಅವನಿಗೆ ವಾಸ್ತವ ಸಂಗತಿ ತಿಳಿಸಲೇಬೇಕಿತ್ತು. ಏನು ಹಾಗಂದ್ರೆ? ನಿನ್ನ ಪ್ರೀತಿ ಎಂಬುದನ್ನು ಮನದ ಕಣ್ಣಿಂದ ತೆಗೆದು ನೋಡು. ಅದು ಸಾಧ್ಯನೇ ಇಲ್ಲ. ಪ್ರೀತಿ ನನ್ನ ಮನಸ್ಸಿಂದ ಯಾವತ್ತೂ ದೂರ ಹೋಗೋದಿಲ್ಲ. ನನ್ನುಸಿರು ಇರೋವರೆಗೂ, ನನ್ನುಸಿರು ಹೋದರೂ ಈ ಪ್ರೀತಿ ನಿನಗಾಗಿ. ಪಟ್ಟಂತ ಅವನ ಬಾಯಿ ಮೇಲೆ ಹೊಡಿತಾಳೆ ಮಲ್ಲಿಕಾ. ತಕ್ಷಣ ಅವಳ ಕೈಯ ಹಿಡಿದುಕೊಂಡು, ಮೊದಲ ಸ್ಪರ್ಶ ಅದು ಈ ರೀತಿ, ಹಬ್ಬ ಮಲ್ಲಿ. ಅವಳು ನಾಚಿಕೆಯಿಂದ ತಲೆ ತಗ್ಗಿಸಿ ಅವನ ಕೈಯಿಂದ ತಪ್ಪಿಸಿಕೊಂಡು ಹೋಗಲು ನೋಡಿದರೆ ಅವನು ಬಿಡದೆ ಅವಳ ಕೈ ಅವಳನ್ನು ಕಾಡಿಸಲು ನೋಡಿದರೆ ಇನ್ನೊಂದು ಕೈಯಿಂದ ಅವನಿಗೆ ಚಿವುಟಿ ತಪ್ಪಿಸಿಕೊಳ್ಳುತ್ತಾಳೆ. ಹೇ ಮಧು, ನೋಡಲ್ಲಿ ಹಣ್ಣು, ದಮ್ಮಯ್ಯ ಕಿತ್ಕೊಡೋ. ಈ ಸಾರಿನೂ ಆ ಮರ ಹತ್ತಕ್ಕಾಗಲ್ಲ ಅಂತ ಮಾತ್ರ ಹೇಳ್ಬೇಡ ದಮ್ಮಯ್ಯ ಕಣೋ. ಅವನಿಗೆ ಈ ಸಾರಿ ಸಣ್ಣ ಮಗುವಿನಂತೆ ಕಂಡಳು. ಜಾಸ್ತಿ ಕಾಡಿಸಲು ಇಷ್ಟಪಡದೆ ಅವನೇ ಮರ ಹತ್ತಿ ಅವಳಿಗೆ ಹಣ್ಣು ಕಿತ್ತುಕೊಟ್ಟ.
ಇಬ್ಬರೂ ಹಣ್ಣು ತಿನ್ನುತ್ತಾ, ಬಾಲ್ಯದ ಬಗ್ಗೆ ಮಾತನಾಡುತ್ತಾ, ಅವನನ್ನು ಕಾಡಿಸುತ್ತಾ, ಮಧ್ಯ ಮಧ್ಯದಲ್ಲಿ ಅವಳ ವಿಚಿತ್ರವಾದ ನಗು, ಇವತ್ತು ಅತಿ ಎನಿಸುವ ಅವಳ ಮಾತು, ಯಾಕೋ ಅವನಿಗೆ ಹೊಸ ಮಲ್ಲಿಕಾಳನ್ನು ನೋಡಿದ ಹಾಗೆ ಅನಿಸಿತು. ಯಾಕೆ ಮಲ್ಲಿ, ಮನೇಲಿ ಏನಾದರೂ ತೊಂದರೆನಾ? ಇಲ್ಲಪ್ಪ, ಏನ್ ತೊಂದರೆ ಇಲ್ಲ, ನಾಳೆ ನನ್ನ ಮದುವೆ ಕಣೋ ಎಂದು ಅವಳು ಜೋರಾಗಿ ನಗಾಡಲು ಅವಳ ಕಣ್ಣಿಂದ ಒಂದು ಹನಿ ಕಣ್ಣೀರು ಕೆಳಗೆ ಬಿದ್ದರೂ ಅವನಿಗೆ ತೋರಿಸಿಕೊಳ್ಳದಂತೆ ಮತ್ತೆ ಅದೇ ಜೋರಾದ ನಗು. ಅವಳಿಗೆ ಈಗ ಸತ್ಯ ಹೇಳುವ ಸಮಯ ಬಂದಿದೆ. ಹೀಗೆ ಕಾಲ ಕಳೆದರೆ ಸತ್ಯ ಹೇಳಲು ಆಗುವುದಿಲ್ಲ ಎಂದು ಅವಳಿಗೆ ಅರಿವಾಗಿದೆ. ಅವನೆದುರು ಇರುವಷ್ಟು ಅವಳು ಕರಗುವುದೇ ಜಾಸ್ತಿ. ಅವನ ಪ್ರೀತಿಯ ಪರಿಯೇ ಹಾಗೆ. ನಗಾಡಿದ್ದು ಸಾಕು, ತಮಾಷೆ ಮಾಡಿದ್ದು ಸಾಕು, ಕತ್ಲಾಗುತ್ತಾ ಬಂತು, ಮನೆಗೆ ಹೋಗೋಣ ಬಾ. ಸೂರ್ಯ ಮುಳುಗೋದು ನೋಡೋದು ಬೇಡ್ವಾ ಮಧು? ಇದೇ ಕೊನೆ, ನಾವಿಬ್ಬರು ಒಟ್ಟಿಗೆ ನಿಂತು ಸೂರ್ಯ ಮುಳುಗೋದು ನೋಡಕ್ಕಾಗುವುದು. ಏನಾಗಿದೆ ನಿನಗೆ ಮಲ್ಲಿ? ಯಾಕೆ ವಿಚಿತ್ರವಾಗಿ ಮಾತನಾಡುತ್ತಿದ್ದೀಯಾ? ಬಾ ಸಾಕು, ಕೆಳಗೆ ಹೋಗೋಣ. ನಾನು ವಿಚಿತ್ರವಾಗಿ ಮಾತನಾಡುತ್ತಿಲ್ಲ ಮಧು, ನಿನಗೆ ವಾಸ್ತವತೆ ಅರ್ಥ ಮಾಡಿಸುತ್ತಿದ್ದೀನಿ. ನಾಳೆ ಸೂರ್ಯೋದಯ, ನಮ್ಮಿಬ್ಬರ ಪ್ರೀತಿ ದೂರ ಆಗುವ ಸಮಯ. ನನ್ನ ಮದುವೆ ಕಣೋ ಮಧು, ದಯವಿಟ್ಟು ನೀನ್ ಮಾತ್ರ ನನ್ನ ಮದುವೆಗೆ ಬರಬೇಡ. ಒಂದು ಸಾರಿ ಅವನಿಗೆ ಹೃದಯವೇ ಒಡೆದು ಹೋದ ಅನುಭವ. ಸಾಕ್ ತಮಾಷೆ ಮಾಡಿದ್ದು, ಬಾ ಮನೆಗೆ ಹೋಗೋಣ ಎಂದು ಅವನು ಅವಳ ಕೈ ಹಿಡಿಯಲು ಅವನ ಕೈ ಕಿತ್ತೆಸೆದು, ಸಾಕಾಗಿದೆ ಮಧು, ಇನ್ನು ನನ್ನಿಂದ ಯಾವ ವಿಷಯವನ್ನು ಮುಚ್ಚಿಡಲು ಸಾಧ್ಯವಿಲ್ಲ. ನಾಳೆ ಬೆಳಗ್ಗೆ ನನ್ನ ಮದುವೆ, ಅದು ನನ್ನ ಸೋದರ ಮಾವನ ಮಗನ ಜೊತೆ. ನಮ್ಮಿಬ್ಬರ ಪ್ರೀತಿ ಸಾಯಲು ಕಾರಣ ಈ ಜಾತಿ ಅನ್ನೋ ಹೆಮ್ಮಾರಿ ಕಾಯಿಲೆಗೆ. ಹೌದು, ಇದೇ ಜಾತಿ. ತಾಯಿ ಗರ್ಭದಲ್ಲಿದ್ದಾಗ ಅಲ್ಲಿ ಯಾವ ಜಾತಿಯೂ ಇರುವುದಿಲ್ಲ. ತಾಯಿಯ ಗರ್ಭದಿಂದ ಹೊರಬಂದ ಮೇಲೂ ಅಲ್ಲೂ ಜಾತಿಯ ಹಂಗಿರೋದಿಲ್ಲ. ಬಾಲ್ಯದಲ್ಲಿ ಅಷ್ಟೇ ಎಷ್ಟೊಂದು ಸ್ವಚ್ಛಂದ ಬದುಕು ನಮ್ಮದಾಗಿತ್ತು. ಆದರೆ ಈ ಬುದ್ಧಿ ಬಂದ ಮೇಲೆ ಮನುಷ್ಯರ ಮನಸ್ಸನ್ನು ಬದಲಾಯಿಸಿಬಿಡುತ್ತೆ. ಇದೇ ಜಾತಿ ವ್ಯವಸ್ಥೆ ನನ್ನ ಸ್ನೇಹಿತೆ ಇಡೀ ಕುಟುಂಬನೇ ಕೊಂದುಬಿಟ್ರು. ನನ್ನ ಕಣ್ಣೆದುರುಗಡೆನೇ ಆದರೂ ನನಗೇನೂ ಮಾಡುವುದಕ್ಕೆ ಆಗಿಲ್ಲ. ಎಂಥ ಪಾಪಿ ಅಲ್ವಾ ನಾನು? ಮಲ್ಲಿಕಾ ತಲೆ ಚಚ್ಚಿಕೊಂಡು ಅಳುತ್ತಿದ್ದರೆ ಮದನ್ಗೆ ಏನೂ ಅರ್ಥವಾಗಲಿಲ್ಲ. ಆದರೆ ಒಂದು ದುರಂತ ನಡೆದಿದೆ ಎಂದು ಮಾತ್ರ ಅರ್ಥವಾಯಿತು. ನಿನ್ನ ಸ್ನೇಹಿತೆ ಸಾವಿಗೂ ನಿನ್ನ ಮದುವೆಗೂ ಏನು ಸಂಬಂಧ? ಹೌದು, ಜಾತಿ ಹೆಸರಲ್ಲಿ ಊರಲ್ಲಿ ಸಣ್ಣದಾಗಿ ಕಿಡಿ ಹತ್ತಿದೆ. ಆ ಕಿಡಿ ಹಾರಿಸೋ ಜವಾಬ್ದಾರಿ ನನ್ನದು. ಅಪ್ಪನಿಗೆ ಹೇಳ್ತೇನೆ, ಅವರೆಲ್ಲ ಸರಿ ಮಾಡ್ತಾರೆ. ಮೊದಲು ನಮ್ಮಿಬ್ಬರ ಮದುವೆಗೆ ಸ್ವಲ್ಪ ರಗಳೆ ಮಾಡಬಹುದು, ಆದರೆ ಒಪ್ಪಿಕೊಳ್ತಾರೆ. ನನಗೆ ನಂಬಿಕೆ ಇದೆ ಮಲ್ಲಿ. ಒಂದು ವಿಷಾದದ ನಗು ಅವಳ ಮುಖದಲ್ಲಿ ಮೂಡಿತು. ಜಾತಿಯ ವಿಷಬೀಜವನ್ನು ಬಿತ್ತಿ ಅದು ಹೆಮ್ಮರವಾಗಿ ಬೆಳೆಯಲು ಕಾರಣವಾದವರ ಹತ್ತಿರ ಪರಿಹಾರ ಕೇಳುತ್ತೇನೆಂದರೆ ಏನು ಹೇಳಬೇಕು ಅವಳು? ಮಧು, ನೀನು ಹೇಳಿದಷ್ಟು ಯಾವುದೂ ಇಲ್ಲಿ ಸುಲಭ ಇಲ್ಲ.
ಒಂದು ಮದುವೆ ರಕ್ತದೋಕುಳಿಯನ್ನು ಹರಿಸಿದೆ ಈ ಊರಿನಲ್ಲಿ. ಮತ್ತೊಂದು ರಕ್ತಪಾತಕ್ಕೆ ನಾನು ತಯಾರಿಲ್ಲ ಮಧು. ನಾನು ಹೇಳುತ್ತಿದ್ದೀನಿ ಅಲ್ವಾ ಮಲ್ಲಿ, ನಾ ಸರಿ ಮಾಡ್ತೀನಿ ಅಂತ. ನಾ ಪೂರ್ತಿ ಮಾತಾಡೋ ತನಕ ನೀನೇನೂ ಮಾತಾಡಬೇಡ ದಮ್ಮಯ್ಯ. ಸರಿ, ಅದೇನು ಹೇಳು. ಅವನ ಪೂರ್ತಿ ಧ್ವನಿ ನಡುಗಿ ಹೋಗಿದೆ. ಸೌಮ್ಯ ಹಾಗೂ ಶೇಖರ್ ಮದುವೆ ಆಯ್ತು 2 ವಾರದ ಕೆಳಗೆ. ಸೌಮ್ಯ ಶೇಖರ್ನ ಪ್ರೀತಿಸುತ್ತಿರುವುದು ನನಗೆ ಮೊದಲೇ ಗೊತ್ತಿತ್ತು. ಅವರಿಬ್ಬರ ಪ್ರೀತಿ ವಿಷಯ ಮನೆಯಲ್ಲಿ ತಿಳಿಸಿದಾಗ ಸಣ್ಣ ರಗಳೆ ಆಗಬಹುದು ಅಂತ ಅವಳಿಗೆ ತಿಳಿದಿತ್ತು. ಸೌಮ್ಯಕ್ಕೆ ನಾನು ಹೇಳಿದ್ದೆ ಕೂಡ, ನಿಮ್ಮ ಅಪ್ಪ ಅಮ್ಮನ ಹುಡುಗನ ಅಪ್ಪ ಅಮ್ಮನ ಒಪ್ಪಿಸೋಕೆ ಪ್ರಯತ್ನಿಸಿ ಅಂತ. ಇಬ್ಬರೂ ಮನೆಯವರು ಒಪ್ಪಿಲ್ಲ ಅಂತ ಮನೆ ಬಿಟ್ಟು ಹೋಗಿದ್ದಾರೆ. ಅವರಿಬ್ಬರು ಹೋದರು. ಆದರೆ ಇಲ್ಲಿ ದ್ವೇಷದ ಕಿಡಿ ಹತ್ತಿದ್ದು ಇಲ್ಲಿ. ಎರಡೂ ಮನೆಯವರು, ಎರಡು ಪಂಗಡದವರು ಗಲಾಟೆ ಶುರು ಆಯಿತು. ಅವರೇನೋ ನೆಮ್ಮದಿಯಾಗಿ ಊರು ಬಿಟ್ಟು ಹೋದ್ರು. ಆದರೆ ಅವರ ಅಪ್ಪ ಅಮ್ಮ ಇಲ್ಲಿ ಹೆಣ ಆದರು. ಕೊಲೆನ ಆತ್ಮಹತ್ಯೆ ಅಂತ ಪಟ್ಟಿ ಕಟ್ಟಿದ್ರು. ಆಗಷ್ಟೇ ಅರಿದ ಬೆಂಕಿ ಮತ್ತೆ ಹತ್ತಿಕೊಂಡು ಈ ಗಲಾಟೆಯಲ್ಲಿ ಎಷ್ಟು ಜನಕ್ಕೆ ಗಾಯವಾಯಿತು, ಅದೆಷ್ಟು ಜನ ಮನೆಗೆ ಬೆಂಕಿ ಬಿತ್ತು, ಯಾವುದೂ ಲೆಕ್ಕ ಇಲ್ಲ. ಎಲ್ಲವನ್ನೂ ಮುಚ್ಚಿಟ್ಟರು. ಯಾವುದೂ ಹೊರಗೆ ಬರದ ಹಾಗೆ ನೋಡಿಕೊಂಡರು. ಇಡೀ ಊರೇ ಸ್ಮಶಾನವಾಗಿದೆ. ಇಲ್ಲಿಗೆ ಮುಗಿಲಿಲ್ಲ ಮಧು. ಈಗ ಒಂದು ವಾರದ ಕೆಳಗೆ ಸೌಮ್ಯ ಹೆಣವಾಗಿ ಹೋದಳು. ಅದು ನನ್ನ ಕಣ್ಣ ಮುಂದೇನೆ ಉಸಿರು ಕಟ್ಟಿ ಸಾಯಿಸಿಬಿಟ್ರು. ಶೇಖರ್ ಅವಳಿಗೆ ಮೋಸ ಮಾಡಿದ, ಅದಕ್ಕೆ ಅವಳು ಬಾಯಿಗೆ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಳು ಎಂಬ ಸುಳ್ಳು ಹಣೆಪಟ್ಟಿ ಅವಳ ಮೇಲೆ ಕಟ್ಟಿದರು. ಅಲ್ಲಿ ಶೇಖರ್ ಬದುಕಿದಾನೋ ಸತ್ತಿದಾನೋ ಅದು ಗೊತ್ತಿಲ್ಲ. ಅವಳು ಅಲ್ಲೇ ಕುಸಿದು ಜೋರಾಗಿ ಅಳುತ್ತಿದ್ದರೆ ಅವನು ಅವಳ ಪಕ್ಕದಲ್ಲಿ ಕೂತುಕೊಂಡು ಸಮಾಧಾನ ಮಾಡಲು ನೋಡಿದರೆ, ನಮ್ಮಿಬ್ಬರ ಮದುವೆ ಕನಸಿನ ಮಾತು ಮಧು. ಇಲ್ಲ ಮಲ್ಲಿ, ಅದೇನೇ ಆಗ್ಲಿ ನಾವಿಬ್ಬರು ಮದುವೆ ಆಗಲೇಬೇಕು. ನಾನು ಅಪ್ಪನ ಹತ್ತಿರ ಮಾತಾಡ್ತೀನಿ. ಯಾರೂ ಒಪ್ಪಲಿಲ್ಲ ಅಂದರೆ ಊರು ಬಿಟ್ಟು ಹೋಗೋಣ. ಇಲ್ಲ, ಅದು ಮಾತ್ರ ಸಾಧ್ಯ ಇಲ್ಲ. ಅದೆಷ್ಟು ಜೋರಾಗಿ ಕೂಗಿದ್ದಳೆಂದರೆ ಒಮ್ಮೆ ನಡುಗಿ ಹೋಗಿದ್ದ ಮದನ್. ನನ್ನ ಕುಟುಂಬದ ರಕ್ತದ ಮೇಲೆ ನಮ್ಮಿಬ್ಬರ ಮದುವೆ. ನನ್ನ ಕುಟುಂಬ ಹೆಣವಾಗುವುದು ನಾನು ಹೇಗೆ ನೋಡಕ್ ಸಾಧ್ಯ? ಇಡೀ ಊರಿಗೆ ಊರೇ ಮತ್ತೆ ದ್ವೇಷದ ಗಲಾಟೆ. ಆದರೆ ಈ ಸತಿ ಅಂತ ಇಂಥ ಗಲಾಟೆ ಆಗಲ್ಲ. ಯಾಕಂದ್ರೆ ಇಷ್ಟೆಲ್ಲ ಗಲಾಟೆಗೆ ಯಾರು ಕಾರಣ ಆದರೋ ಅವರ ಮಗನನ್ನ ಮದುವೆ ಆಗ್ತೀನಿ ಅಂದ್ರೆ ಅದರ ಮುಂದಿನ ಪರಿಣಾಮ ಎಲ್ಲ ಊಹಿಸಲು ಹೆದರಿಕೆ ಆಗುತ್ತಿದೆ. ಮದನ್ಗೆ ಒಮ್ಮೆ ಸಿಡಿಲು ಬಡಿದ ಅನುಭವ, ಹೃದಯವೇ ನಡುಗಿದ ಹಾಗೆ. ಆದರೆ ಅವಳ ಮಾತು ನಂಬುವ ಸ್ಥಿತಿಯಲ್ಲಿಲ್ಲ. ಯಾಕೆಂದರೆ ಅವಳು ಅವನ ತಂದೆ ಬಗ್ಗೆ ಮಾತನಾಡಿದ್ದು. ತನ್ನ ತಂದೆ ಜಾತಿ ವಿಷಯದಲ್ಲಿ ಸಣ್ಣ ಭೇದಭಾವ ಮಾಡುತ್ತಾರೆ ಎಂದು ತಿಳಿದಿದೆ. ಆದರೆ ಗಲಾಟೆಯಾಗಲು ಅವರು ಕಾರಣ ಎಂದರೆ ನಂಬಲು ಅವನಿಂದ ಸಾಧ್ಯವಿಲ್ಲ. ಯಾಕೆಂದರೆ ಊರಲ್ಲಿ ಅಂತ ಹೆಸರಿದೆ. ಅವರ ಒಳ್ಳೆ ಮುಖವನ್ನೇ ನೋಡಿದ್ದು ಜಾಸ್ತಿ ಮದನ್. ಅದಕ್ಕಾಗಿ. ಮಲ್ಲಿ, ಯಾರ ಬಗ್ಗೆ ಮಾತಾಡ್ತಿದೀಯಾ ಅನ್ನೋ ಅಂದಾಜಿದೆಯಾ?
ಇನ್ಯಾರ ಬಗ್ಗೆ? ಒಳ್ಳೆತನದ ಮುಖವಾಡ ಹಾಕಿರುವ ಒಬ್ಬ ಗೋಮುಖ ವ್ಯಾಘ್ರನ ಬಗ್ಗೆ. ಅವರು ಯಾರೂ ಅಲ್ಲ, ನಿಮ್ಮ ತಂದೆ ರಾಜಪ್ಪ. ಮಲ್ಲಿಕಾ! ಕೈ ಎತ್ತಿದವನು ಕೆನ್ನೆ ತನಕ ತಂದು ಒಡೆಯಲು ಮನಸ್ಸಾಗದೆ ಅಲ್ಲೇ ಇದ್ದ ಕಲ್ಲಿಗೆ ಕೈ ಹೊಡೆದುಕೊಳ್ಳುತ್ತಾನೆ. ಎಷ್ಟೋ ದಿನವಾದ ಮೇಲೆ ಪೂರ್ತಿ ಹೆಸರನ್ನು ಕರೆದಿದ್ದ ಮದನ್. ಸತ್ಯ ಯಾವಾಗಲೂ ಕಹಿ ಮಧು, ಆದರೆ ಇದೇ ನಿಜ. ವಾಸ್ತವ ಅರ್ಥ ಮಾಡಿಕೊಳ್ಳುವುದು ಕಷ್ಟ ಆಗ್ತಿದೆ ಅಲ್ವಾ ಮಧು? ಸತ್ಯ ಯಾವಾಗಲೂ ಕಹಿನೇ, ಇದೇ ಸತ್ಯ. ಯಾರನ್ನ ಮದುವೆ ಆಗ್ಬೇಕು ಅಂತ ನನ್ನ ತಂದೆ ಮೇಲೆ ಆರೋಪ ಆಗ್ಬೇಡ. ಯಾರು ಏನೇ ಮಾಡಿದರೂ, ಯಾರೇ ಏನೇ ಹೇಳಿದ್ರೂ ನಮ್ಮಿಬ್ಬರ ಮದುವೆ ಯಾರ ಕೈಲೂ ತಪ್ಪಿಸೋಕೆ ಆಗಲ್ಲ. ನನ್ ಮೇಲಾಣೆ, ಈ ಮದುವೆ ನೀನು ತಪ್ಪಿಸೋಕೆ ಬಂದ್ರೆ ನನ್ ಮೇಲಾಣೆ. ಹೋಗೆ, ಹಾಣೆ ಅಂತೆ ಹಾಣೆ, ನಾಲ್ಕಾಣೆ. ಅದು ಯಾರು ನಮ್ಮ ಮದುವೆ ತಪ್ಪಿಸ್ತಾರೋ ನಾನು ನೋಡ್ತೀನಿ. ದಮ್ಮಯ್ಯ ಮಧು, ನೀ ಯಾವುದೇ ರೀತಿ ಅನಾಹುತಕ್ಕೆ ಕಾರಣ ಆಗಬೇಡ. ನೀನ್ ಮಾಡ್ಬೇಕಾಗಿರೋ ಕೆಲಸ ತುಂಬಾ ಇದೆ. ನಿಮ್ಮಪ್ಪ ಮಾಡ್ತಿರೋ ಮುಚ್ಚೆ ಬಾಯಿ. ಏನ್ ಆವಾಗ್ಲಿಂದ ಅಪ್ಪನ ಬಗ್ಗೆ ಆ ಥರ ಮಾತಾಡ್ತಿದೀಯಾ? ಹೌದು, ನಾನ್ ನಿನ್ನನ್ನ ಪ್ರೀತಿಸ್ತೀನಿ, ನಿನ್ನನ್ನ ಆರಾಧಿಸುತ್ತೇನೆ, ನೀನೇ ನನ್ನ ಜೀವ. ಆದರೆ ನನ್ನ ಅಪ್ಪನ ಬಗ್ಗೆ ಆರೋಪ ಹಾಕಿದರೆ ನನಗೆ ಇಷ್ಟ ಆಗೋದಿಲ್ಲ. ಹೋಗಿ ಇಲ್ಲಿಂದ. ಅದ್ ಯಾರನ್ನು ಮದುವೆ ಆಗುತ್ತೀಯೋ ಆಗೋ, ನನಗೆ ಮುಖ ತೋರಿಸಬೇಡ, ಹೋಗಿ ಇಲ್ಲಿಂದ. ಅವನಿಗೂ ಗೊತ್ತಿರಲಿಲ್ಲ ನನ್ನ ಇದೇ ಮಾತು ಶಾಶ್ವತವಾಗಿ ನಾನು ಪಶ್ಚಾತ್ತಾಪ ಪಡುವ ಹಾಗೆ ಆಗುತ್ತದೆ ಎಂದು. ಅವಳಿಗಾಗಿ ಪರಿತಪಿಸುವ ದಿನ ಸದ್ಯದಲ್ಲೇ ಇತ್ತು. ಯಾವುದೇ ಮಾತು ಸಹನೆಯಿಂದ ಕೇಳಬೇಕು ಎನ್ನುವುದು ಇದಕ್ಕೆ ಹೇಳುವುದು. ಹೋಗ್ತೀನಿ ಮಧು, ಇನ್ಯಾವತ್ತೂ ನಿನಗೆ ಮುಖ ತೋರಿಸಲ್ಲ. ಅಪ್ಪನ ಆಸೆಯನ್ನು ನೆರವೇರಿಸುತ್ತೀನಿ. ಈ ಜೀವ ಜೀವನ, ನನ್ನುಸಿರು, ನನ್ನ ಎದೆ ಬಡಿತ, ಇದೆಲ್ಲವೂ ನಿನಗೊಬ್ಬನಿಗೆ ಮೀಸಲು. ನನಗೆ ಮಲ್ಲಿಗೆ ಹೂ ಮುಡಿಸುವ ಅಧಿಕಾರ ಅದು ನಿನ್ನೊಬ್ಬನಿಗೆ. ಹೋಗ್ಬರ್ತೀನಿ, ತಪ್ಪಾಯ್ತು, ಇನ್ಯಾವತ್ತೂ ಬರಲ್ಲ. ನಮ್ಮಿಬ್ಬರ ಪ್ರೀತಿ ನಿಜವೇ ಆಗಿದ್ದರೆ ನನ್ನ ಉಸಿರು. ಇನ್ನೇನೋ ಹೇಳುವವಳಿದ್ದಳು. ಆದರೆ ಇನ್ನು ಒಂದೇ ಒಂದು ಮಾತನಾಡಲು ಅವಳಿಗೆ ಉಸಿರುಗಟ್ಟಂತಾಯಿತು. ಅಲ್ಲಿ ತನಕ ತಣ್ಣನೆ ಗಾಳಿ ಬೀಸುತ್ತಿದ್ದ ವಾತಾವರಣ ಒಂದೇ ಸಮನೆ ಗುಡುಗು ಮಿಂಚಿನ ಆರ್ಭಟಕ್ಕೆ ಮಳೆ ಹನಿ ಭೂಮಿ ಮೇಲೆ ಬೀಳಲು ಅವರಿಬ್ಬರ ಕಣ್ಣೀರು ಅದರಲ್ಲಿ ತೊಳೆದು ಹೋಯಿತು. ಆ ಮಳೆಯಲ್ಲಿ ನೆನೆಯುತ್ತಾ ಮಲ್ಲಿಕಾ ಮದನ್ ಕಣ್ಣಿನಿಂದ ಮರೆಯಾಗಿದ್ದಳು. ನಾಳೆಯ ಅನಾಹುತದ ಅರಿವೇ ಇಲ್ಲ ಮದನ್ಗೆ. ಮನೆಗೆ ಹೋದವನು ಅತಿಯಾದ ಆಘಾತದ ಒಂದು ಮಾತು ಕಿವಿಗೆ ತಾಗಿ ಯಾರನ್ನು ಇಷ್ಟು ದಿನ ದೇವರೆಂದು ನಂಬಿದ್ದನೋ ಆ ನಂಬಿಕೆಯ ಸೌಧವೇ ಕುಸಿದಿತ್ತು. ಏನು ಮಾಡಬೇಕೆಂಬ ಅರಿವೇ ಇಲ್ಲ. ಹುಚ್ಚನಂತೆ ಅಲ್ಲಿಂದ ಓಡಿದರೂ ಆಗುವ ಅನಾಹುತ ಆಗೇ ಹೋಯಿತು. ತಾನು ಪ್ರೀತಿಸಿದ ಹುಡುಗಿಯ ಮದುವೆ ಒಂದು ದಿನ ಮುಂಚೆಯೇ ನಡೆದು ಹೋಗಿತ್ತು. ಅಲ್ಲಿ ಮಾಂಗಲ್ಯಧಾರಣೆ ನಡೆದು ವಾಲಗದ ಸದ್ದು ಕೇಳುತ್ತಿದ್ದರೆ ಆ ಗುಡುಗು ಮಿಂಚಿನ ಆರ್ಭಟದಲ್ಲಿ ಅವನ ಅಳು ಯಾರಿಗೂ ಕೇಳದಾಯಿತು.
ಅಲ್ಲಿ ನಡೆದಿದ್ದು ಮದುವೆ ಒಂದೇ ಅಲ್ಲ, ಅವಳ ಅಪ್ಪನ ಆಸೆ ನೆರವೇರಿಸಿ ತನ್ನ ಪ್ರೇಮಿಗೂ ಮೋಸ ಮಾಡದಂತಹ ನಿರ್ಧಾರ ತೆಗೆದುಕೊಂಡಿದ್ದಳು. ಅದರ ಅರಿವು ಯಾರಿಗೂ ಇರಲಿಲ್ಲ. ಅದೇ ಬೆಟ್ಟದ ತುದಿಯಲ್ಲಿ ಹುಚ್ಚನಂತೆ ಕೂಗುತ್ತಿದ್ದಾನೆ. ಮಲ್ಲಿ, ತಪ್ಪಾಯ್ತು, ನಾನಿನ್ನ ಮಾತು ಕೇಳಬೇಕಿತ್ತು ಮಲ್ಲಿ. ಇಲ್ಲ, ಈ ಮದುವೆ ನಾನು ಒಪ್ಪಲ್ಲ. ಅದು ಯಾರು ಬರ್ತಾರೋ ಬರ್ಲಿ, ಅದು ಯಾರು ತಡೀತಾರೋ ತಡೀಲಿ, ಎಲ್ಲರನ್ನೂ ಎದುರಿಸಿ ನಿನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗ್ತೀನಿ. ನೀನ್ ಬರ್ತೀಯಾ ಅಲ್ವಾ ಮಲ್ಲಿ ನನ್ನ ಜೊತೆ? ಅಲ್ಲೇ ಕೂತು ತಾನು ಮಾಡಿದ ತಪ್ಪು ಅರಿವಾಗಿದ್ದು ಅವಳ ಮಾತು ಸಹನೆಯಿಂದ ಕೇಳಬೇಕಿತ್ತು ಎಂದು ಈಗ ಅನಿಸುತ್ತಿದೆ. ಆದರೆ ಈಗ ಏನು ಮಾಡುವುದು? ಕಾಲ ಮಿಂಚಿ ಹೋಗಿದೆ. ಅಣ್ಣ, ಅಣ್ಣ! ವಾಸ್ತವದ ಅರಿವೇ ಇಲ್ಲಂತೆ ಕೂತಿದ್ದಾನೆ ಮದನ್. ಗಗನ್ ಅಷ್ಟು ಜೋರಾಗಿ ಕೂಗುತ್ತಿದ್ದರೂ ಅವನಿಗೆ ಜಗದ ಪರಿವೇ ಇಲ್ಲ. ಅವನು ಭುಜವನ್ನು ಅಲುಗಾಡಿಸಿದಾಗಲೇ ವಾಸ್ತವಕ್ಕೆ ಬಂದದ್ದು. ಗಗನ್ ನಡುಗುತ್ತಿದ್ದಾನೆ. ಆದರೆ ಅಣ್ಣನಿಗೆ ತಿಳಿಸಲೇಬೇಕು ದೊಡ್ಡ ಆಘಾತ ನಡೆದಿರುವ ವಿಷಯ. ಅಣ್ಣ, ಮಲ್ಲಿ. 2 ವರ್ಷಗಳ ನಂತರ ಸಮಾಧಿಯ ಮುಂದೆ ಅವನೇ ಕಟ್ಟಿದ ಮಲ್ಲಿಗೆಯ ದಂಡನ್ನು ಆ ಸಮಾಧಿಯ ಮೇಲೆ ಇಟ್ಟು, ಎಲ್ಲರೂ ಸೇರಿ ನಿನ್ನ ಕೊಂದ್ಬಿಟ್ರು ಅಲ್ವಾ ಮಲ್ಲಿ, ನಾನು ಸೇರ್ಕೊಂಡ್ಬಿಟ್ಟೆ ಆ ಕೊಲೆಗಾರನ ಪಟ್ಟಕ್ಕೆ. ನೀನ್ ತಪ್ಪು ಮಾಡಿದೆ ಮಲ್ಲಿ, ಸ್ವಲ್ಪ ನನ್ನ ಬಗ್ಗೇನೂ ಯೋಚಿಸಬೇಕಿತ್ತು. ಎಲ್ಲ ಇದೆ, ಆದರೂ ಏನೂ ಇಲ್ಲ ನೀನಿಲ್ಲದೆ. ಮನಸ್ಸೆಲ್ಲ ಖಾಲಿ ಖಾಲಿ. ಯಾಕೆ ಹೀಗೆ ಮಾಡಿದೆ ಮಲ್ಲಿ? ಊರಿಗೆ ಊರೇ ರಕ್ತಪಾತವಾಗುತ್ತದೆ ಅಂತ ನನ್ನನ್ನ ಒಬ್ಬಂಟಿಯಾಗಿ ಬಿಟ್ಟು ಹೋಗಿದ್ದು ಯಾವ ನ್ಯಾಯ? ಎಲ್ಲ ಸರಿ ಮಾಡಿದ್ದೀನಿ ಮಲ್ಲಿ, ಅದಕ್ಕೆ ಈ 2 ವರ್ಷಗಳ ಮೌನ. ನೀ ಹೇಳಿದ ಹಾಗೆ ನನ್ನ ಕೈ ರಕ್ತ ಮಾಡಿಕೊಳ್ಳಲಿಲ್ಲ. ಜಾತಿಯ ವಿಷಬೀಜ ಬಿತ್ತಿದ ಈ ಊರಿನಲ್ಲಿ ಜ್ಞಾನದ ಜ್ಯೋತಿ ಹಚ್ಚಿ ಪ್ರೇಮದ ಒನಲನ್ನು ಜಾತಿ ಜಾತಿಗಳ ನಡುವೆ ಇದ್ದ ಭಾವವನ್ನು ಬದಲಾಯಿಸಿದ್ದೇನೆ. ನಿನಗೆ ಗೊತ್ತಾ ಮಲ್ಲಿ, ಆ ಪಾಪಿ ರಾಜಪ್ಪ ಮಾಡಿದ ಒಂದೊಂದು ಪಾಪದ ಕೃತ್ಯ ನನಗೆ ಗೊತ್ತಾಗುತ್ತಿದ್ದ ಹಾಗೆ ಅಲ್ಲೇ ನನ್ನ ಕೈಯಾರೆ ಕೊಚ್ಚಿ ಹಾಕಬೇಕು ಅನಿಸ್ತು. ಆದರೆ ಏನ್ ಮಾಡ್ಲಿ, ನೀನೇನೋ ಆಣೆ ಹಾಕಿ ಆ ಪತ್ರದಲ್ಲಿ ಬರೆದು ಬಿಟ್ಟೆ ಅಲ್ವಾ? ಆದರೆ ನನ್ನ ಪರಿಸ್ಥಿತಿ ನೀನು ಯೋಚನೆನೇ ಮಾಡಲಿಲ್ಲ ಮಲ್ಲಿ. ನೀನು ವಿಷ ಕುಡಿದು ಆತ್ಮಹತ್ಯೆ ಮಾಡಿಕೊಂಡಿದ್ದೀಯಾ ಅಂತ ಗೊತ್ತಾದಾಗ ಹುಚ್ಚನಂತೆ ಆಗೋಗಿದ್ದೆ ಮಲ್ಲಿ. 3 ದಿನ ಕೋಣೆಯೊಳಗೆ ನನ್ನನ್ನೇ ನಾನು ಬಂಧಿಸಿಕೊಂಡಿದ್ದೆ ಮಲ್ಲಿ. ನನಗೆ ನಾನೇ ಶಿಕ್ಷೆ ಕೊಟ್ಟಿಕೊಂಡು ನಿನ್ನ ಮಾತು ಕೇಳದ ತಪ್ಪಿಗೆ ಸಾಯ್ಬೇಕು ಅಂತ ತೀರ್ಮಾನ ಮಾಡಿದ್ದೆ ಮಲ್ಲಿ. ಒಂದು ದಿನ ಮುಂಚೆ ಮದುವೆ ನಡೆಯೋಕೆ ನನ್ನ ಅಪ್ಪನೇ ಕಾರಣ ಅಂತ ಗೊತ್ತಾದಾಗ ನನ್ನ ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿತ್ತು ಗೊತ್ತಾ ಮಲ್ಲಿ. ಮದುವೆ ತಡೆಯೋಕೆ ಅಂತಾನೆ ನಿಮ್ಮನೆ ಹತ್ರ ಬಂದೆ ಮಲ್ಲಿ. ಆದ್ರೆ ಮದುವೆ ನಡೆದೇ ಹೋಗಿತ್ತು. ಅಷ್ಟೇ ಅಲ್ಲ, ಈ ಲೋಕದಿಂದಾನೇ ನೀ ದೂರ ಹೋಗಿದ್ದೆ. ನಿನಗೆ ಗೊತ್ತಿರುವಷ್ಟೇ ಗಗನ್ಗೂ ಎಲ್ಲ ವಿಷಯ ಗೊತ್ತಿತ್ತು.
ಅವನು ನನಗೆ ಒಂದು ಮಾತು ಹೇಳಬಹುದಿತ್ತು. ಹೇಡಿ ಥರ ಎಲ್ಲ ಮುಚ್ಚಿಟ್ಬಿಟ್ಟ. ಶೇಖರ್ ಬದುಕಿದ್ದಾನೆ ಮಲ್ಲಿ, ಆದರೆ ಜೀವನದಲ್ಲಿ ಎಂದೂ ನಡೆಯದ ಹಾಗೆ ಒಡೆದು ಬಂದಿದ್ದಾರೆ. ಅವನು ಸತ್ತೇ ಹೋಗಿದ್ದಾನೆ ಅಂತ ತಿಳ್ಕೊಂಡಿದ್ದಾರೆ. ಆದರೆ ಯಾರೋ ಅವನನ್ನ ದೇವರ ಥರ ಬಂದು ಕಾಪಾಡಿದ್ದಾರೆ. ನೀನು ಪತ್ರದಲ್ಲಿ ಬರೆದ ಹಾಗೆ ಪ್ರೇಮ ಅಂದ್ರೆ ಬರೀ ದೈಹಿಕ ಆಕರ್ಷಣೆ, ಕಾಮನೆಗಳು ಅಲ್ಲ. ಒಬ್ಬ ಕೈ ಒಬ್ಬರು ಹಿಡಿದುಕೊಂಡು ಊರು ಸುತ್ತುವುದೂ ಅಲ್ಲ. ನಮ್ಮಿಬ್ಬರ ಪ್ರೇಮದ ಗುರುತು ಕೊನೆಯವರೆಗೂ ಇರಬೇಕೆಂದು ಪ್ರೇಮದ ಮಹಲನ್ನು ಕಟ್ಟಿ ನಮ್ಮಿಬ್ಬರ ಪ್ರೇಮಕ್ಕೆ ಈ ಮಹಲ್ ಸಾಕ್ಷಿ ಎಂದು ತೋರಿಸುವುದು ಅಲ್ಲ. ಪ್ರೇಮವೆಂದರೆ ಅದೊಂದು ಆರಾಧನೆ. ಪ್ರೇಮಕ್ಕಾಗಿ ವಿಷ ಕುಡಿಯುವುದು, ಸಾಯುವುದು ಅಲ್ಲ. ನೀನು ಸತ್ತಿದ್ದು ನಾ ಸತ್ತ ಮೇಲಾದರೂ ನಮ್ಮಿಬ್ಬರ ಪ್ರೇಮದ ನಿಜವಾದ ಅರ್ಥ ನನಗೆ ತಿಳಿಯಲಿ ಎಂದು ಪ್ರೇಮದಿಂದ ಒಂದು ಊರಿನಲ್ಲಿ ಭಾವೈಕ್ಯತೆ ಮೂಡಲಿ, ಜಾತಿಯ ಹೆಸರಲ್ಲಿ ರಕ್ತದ ಅರಿವು ಇಲ್ಲಿಗೆ ನಿಲ್ಲಲಿ ಎಂದು ನನ್ನಲ್ಲಿರುವ ಬರೀ ಪ್ರೇಮದ ಕಪ್ಪು ಪಟ್ಟಿ ಕಣ್ಣಿನಿಂದ ತೆಗೆದು ಇಡೀ ಊರಿಗೆ ಊರೇ ಹೇಗೆ ನರಕದಿಂದ ಬದುಕುತ್ತಿದೆ ಎಂದು ತಿಳಿಸಿದ ದೇವತೆ ನೀನು. ರಾಜಪ್ಪ ಹೋದ ದಾರಿಯಲ್ಲೇ ನಾನು ಮೊದಲು ಹೋಗಿ ಅಪ್ಪನಿಗೆ ತಕ್ಕ ಮಗ ಅನಿಸಿಕೊಳ್ಳುವ ಹಾಗೆ ನಾಟಕ ಮಾಡಿ ಅವನ ಕೈಯಿಂದಾನೇ ಚುನಾವಣೆಯ ನಾಟಕ ಎಂದು ನಾನು ಪಾತ್ರಧಾರಿಯಾಗಿ ಅವನಿಗೆ ತಿಳಿಯದಂತೆ ಜ್ಞಾನದ ಜ್ಯೋತಿ ಬೆಳಗಿಸಿ ಹೇಗೆ ಜಾತಿಯ ವಿಷ ಬಿತ್ತಿದ್ದನೋ ಅಲ್ಲಿ ನಾನು ಬಿತ್ತಿದ್ದು ಭಾವೈಕತೆ ದೀಪದ ಒಂದು ಹಣತೆ ಹಚ್ಚಿ ಬಂದೆ. ಈಗ ಇಡೀ ಊರಿಗೆ ಊರೇ ಆ ಜ್ಞಾನದ ದೀಪದಿಂದ ರಾಜಪ್ಪನ ವಿರುದ್ಧ ತಿರುಗಿ ಬಿದ್ದು ಅವರು ಕೊಟ್ಟ ಶಿಕ್ಷೆ ಭೂಮಿಯ ಮೇಲೆ ನರಕ ತೋರಿಸಿದಂತೆ. ನನ್ನ ತಂದೆ ರಾಜಪ್ಪ ಅವನ ಚೇಳ ರಕ್ತದ ಮಡುವಲ್ಲಿ ಬಿದ್ದಿದ್ರು. ಆದರೂ ನನಗೇನೂ ಅನ್ನಿಸಲಿಲ್ಲ. ಜನರು ಕೊಟ್ಟ ಶಿಕ್ಷೆ ಕಮ್ಮಿ ಅಂತಾನೆ ಅನಿಸ್ತು. ಈಗ ಮನಸ್ಸಿಗೆ ಸಮಾಧಾನ ಅನ್ನಿಸುತ್ತಿದೆ. ನಿನ್ನ ಆಸೆ ನೆರವೇರಿಸಿದೆ ಅನ್ನೋ ಸಮಾಧಾನ, ಆದರೆ ತೃಪ್ತಿ ಇಲ್ಲ. ಇದಿನ್ನೂ ಒಂದೇ ಒಂದು ಹೆಜ್ಜೆ ಅನ್ನೋದು ನನಗೆ ಗೊತ್ತಿದೆ. ಆದರೆ ಇನ್ನೊಂದು ಆಸೆ ನಾನು ನೆರವೇರಿಸಲ್ಲ. ನಾನು ಮದುವೆ ಆಗುವುದು ಅದು ಕನಸಿನ ಮಾತು. ಈ ಹೃದಯದಲ್ಲಿ ನಿನ್ನ ಬಿಟ್ಟು ಬೇರೆಯವರಿಗೆ ಸ್ಥಾನ ಇಲ್ಲ. ನಿನಗೂ ತಪ್ಪಿನ ಅರಿವಾಗಬೇಕಲ್ವಾ? ನನ್ನ ಜೀವನದಿಂದ ಅರ್ಧದಲ್ಲಿ ನೀನು ಬಿಟ್ಟು ಹೋದ ತಪ್ಪಿಗೆ ಶಿಕ್ಷೆ. ಆ ಗೋರಿಗೆ ಪ್ರೀತಿಯಿಂದ ಮುತ್ತು ಕೊಟ್ರೆ ಮಲ್ಲಿಯ ಆತ್ಮ ತೃಪ್ತಿಗೊಂಡಿತ್ತು. ಆದರೆ ಒಂದು ವಿಷಯದಲ್ಲಿ ಬಿಟ್ಟು ಅವನ ಮದುವೆ. ಎದ್ದು ಹೊರಟವನ ಹಿಂದೆ ಯಾರೋ ಕರೆದಂತೆ ಭಾವ. ಹೇ ಮಧು, ನನಗೆ ಮಲ್ಲಿಗೆ ಮುಡಿಸದೆ ಹೋಗ್ತಾ ಇದೆಯಲ್ಲ, ಇದು ಸರಿನಾ? ಪ್ರೇಮವೆಂದರೆ ಭಾವಗಳ ಸಂಗಮ. ಇಲ್ಲಿ ಮದನ್ ಹಾಗೂ ಮಲ್ಲಿಕಾ ಪ್ರೀತಿ ದುಃಖ ಅಂತ್ಯವಾದರೂ ಒಂದು ಊರಿಗೆ ಒಂದು ಪ್ರೇಮದಿಂದ ಜ್ಞಾನದ ಜ್ಯೋತಿ ಬೆಳಗಿಸಿ ಜಾತಿಯ ವಿಷಬೀಜ ಬಿತ್ತಿ ಹೆಮ್ಮರವಾಗಿ ಬೆಳೆದಿದ್ದನ್ನು ಬುಡದ ಸಮೇತ ಕಿತ್ತು ಹಾಕಿದ್ದ ಮದನ್ ಮಲ್ಲಿಕಾಳ ಪ್ರೀತಿಗಾಗಿ. ಪ್ರೇಮವೆಂದರೆ ಸಾಯುವುದಲ್ಲ, ಇದ್ದು ಸಾಧಿಸಿ ತೋರಿಸುವುದು.
ಈ ಒಂದು ಕಥೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.